ಎಲ್ಲರಿಗೂ ನಮಸ್ಕಾರ. ಎಂಟನೇ ತರಗತಿಯ ದೈಹಿಕ ಶಿಕ್ಷಣ, ಯೋಗಾಸನ ಮತ್ತು ಪ್ರಾಣಾಯಾಮ ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡಬಹುದು. ಒಂದನೇ ಮುಖ್ಯ ಪ್ರಶ್ನೆ, ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಪ್ರಾಣಾಯಾಮ ಇದು ಅಷ್ಟಾಂಗ ಯೋಗದ ಡ್ಯಾಶ್ ಅಂಗ, ನಾಲ್ಕನೆಯ ಅಂಗ. ಸೃಷ್ಟಿಯ ಎಲ್ಲ ಚಲನವಲನಗಳಿಗೂ ಡ್ಯಾಶ್ ಆಧಾರ, ಪ್ರಾಣಶಕ್ತಿಯೇ ಆಧಾರ. ಯೋಗಾಸನದಿಂದ ಡ್ಯಾಶ್ ಸ್ಥಿರತೆ ಉಂಟಾಗುತ್ತದೆ, ದೈಹಿಕ ಮತ್ತು ಮಾನಸಿಕ ಸ್ಥಿರತೆ ಉಂಟಾಗುತ್ತದೆ. ಡ್ಯಾಶ್ ಯುಕ್ತ ವಾಯುವನ್ನು ಒಳಗೆ ತೆಗೆದುಕೊಳ್ಳುವುದಕ್ಕೆ ಪೂರಕ ಎನ್ನುತ್ತೇವೆ. ಆಮ್ಲಜನಕ, ಆಮ್ಲಜನಕವನ್ನು ಒಗೆ ಒಳಗೆ ತೆಗೆದುಕೊಳ್ಳೋದಕ್ಕೆ ನಾವು ಪೂರಕ ಅಂತ ಕರಿತೇವೆ. ಎರಡನೇ ಮುಖ್ಯ ಪ್ರಶ್ನೆ, ಈ ಕೆಳಕಂಡ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಾಣಾಯಾಮ ಅಭ್ಯಾಸಕ್ಕೆ ಸೂಕ್ತ ಸಮಯ ಯಾವುದು? ಪ್ರಾತಃ ಕಾಲ ಅಥವಾ ಸಂಜೆಯ ಸಮಯ, ಮುಂಜಾನೆ ಅಥವಾ ಸಾಯಂಕಾಲ. ಪ್ರಾಣಾಯಾಮ ಎಂದರೇನು? ಪೂರಕ, ರೇಚಕ, ಕುಂಭಕಗಳ ಗಮನಪೂರ್ವಕ ಅಭ್ಯಾಸವನ್ನು ಪ್ರಾಣಾಯಾಮ ಎನ್ನುವರು. ಪೂರಕ, ರೇಚಕ, ಕುಂಭಕಗಳ ಗಮನಪೂರ್ವಕ ಅಭ್ಯಾಸವನ್ನು ಪ್ರಾಣಾಯಾಮ ಎನ್ನುವರು. ಯೋಗ ಮತ್ತು ವ್ಯಾಯಾಮದ ನಡುವಿನ ಒಂದು ವ್ಯತ್ಯಾಸವನ್ನು ಬರೆಯಿರಿ. ಒಂದು ಸೈಡು ಯೋಗ, ಮತ್ತೊಂದು ಸೈಡು ವ್ಯಾಯಾಮ ಮಾಡೋಣ. ಯೋಗ ನೋಡಿ, ಯೋಗಾಸನ ನಿರಾಯಾಸವಾಗಿ ಮಾಡುವುದು, ವ್ಯಾಯಾಮವನ್ನು ಪ್ರಯತ್ನಪೂರ್ವಕವಾಗಿ ಮಾಡುವುದು. ಈ ಕಡೆ ಯೋಗ ನೋಡಿ, ಉಸಿರಾಟಕ್ಕೆ ಮಹತ್ವ ನೀಡುವುದು. ವ್ಯಾಯಾಮದಲ್ಲಿ ನೋಡಿ, ಉಸಿರಾಟಕ್ಕೆ ಮಹತ್ವ ನೀಡುವುದಿಲ್ಲ. ಇವು ಯೋಗ ಮತ್ತು ವ್ಯಾಯಾಮದ ನಡುವಿರುವ ವ್ಯತ್ಯಾಸಗಳು. ಈ ಕೆಳಕಂಡ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಾಣಾಯಾಮದ ಮಹತ್ವವನ್ನು ಸಂಕ್ಷಿಪ್ತವಾಗಿ ತಿಳಿಸಿರಿ. ಪ್ರಾಣಾಯಾಮದ ಮಹತ್ವ ನರ, ಮೆದುಳು, ಬೆನ್ನುಹುರಿ, ಹೃದಯಗಳಿಗೆ ಸಹಾಯಕ. ಈ ಪ್ರಾಣಾಯಾಮ ಮಾಡೋದ್ರಿಂದ ಇವೆಲ್ಲ ಏನಾಗ್ತವೆ, ಸಹಾಯಕವಾಗ್ತವೆ. ದೇಹವನ್ನು ಸಮತೋಲನಕ್ಕೆ ತರುವುದು, ಬುದ್ಧಿಯನ್ನು ಪ್ರಚೋದಿಸುವುದು, ಮಾನಸಿಕ ಉದ್ವೇಗದಿಂದ ಮುಕ್ತಿ ಸಿಗುವುದು, ಇವೆಲ್ಲವೂ ಪ್ರಾಣಾಯಾಮದಿಂದ ಸಿಗ್ತಕ್ಕಂಥ ಅನುಕೂಲತೆಗಳು ಅಂತ ನಾವು ಹೇಳ್ಕೋಬೋದು.
ಪ್ರಾಣಾಯಾಮ ಅಭ್ಯಾಸಕ್ಕೆ ಪೂರ್ವ ಸಿದ್ಧತೆ ಹೇಗೆ ಮಾಡಿಕೊಳ್ಳುವಿರಿ? ಪ್ರಾಣಾಯಾಮಕ್ಕೆ ಪ್ರಾಣಾಯಾಮಕ್ಕೆ ಪ್ರಾತಃ ಕಾಲ ಅಥವಾ ಸಂಜೆಯ ಸಮಯ ಸೂಕ್ತ. ನೆಲ ಹಾಸಿನ ಮೇಲೆ ಮಾಡಬೇಕು, ಅಂದರೆ ಏನಾದರೂ ಒಂದು ಹಾಸಿಗೆಯನ್ನು ಹಾಸಿಬಿಟ್ಟು ಮಾಡಬೇಕು. ಮಲಮೂತ್ರ ವಿಸರ್ಜನೆ ಮುಗಿಸಿರಬೇಕು. ಖಾಲಿ ಹೊಟ್ಟೆಯಲ್ಲಿ ಅಭ್ಯಾಸ ಮಾಡುವುದು ಸೂಕ್ತ. ಖಾಲಿ ಹೊಟ್ಟೆಯಲ್ಲಿ ಅಭ್ಯಾಸ ಮಾಡುವುದು ಸೂಕ್ತ. ಪೂರಕ, ರೇಚಕ, ಕುಂಭಕ ಇವುಗಳ ಅರ್ಥ ಬರೆಯಿರಿ. ಪೂರಕ ಅಂದ್ರೇನು? ಉಸಿರನ್ನು ಒಳಗೆ ತೆಗೆದುಕೊಳ್ಳುವುದು. ಪೂರಕ ಅಂದರೆ ಉಸಿರನ್ನು ಒಳಗೆ ತೆಗೆದುಕೊಳ್ಳುವುದಕ್ಕೆ ನಾವು ಪೂರಕ ಅಂತ ಕರಿತೇವೆ. ನೆಕ್ಸ್ಟ್ ರೇಚಕ, ಉಸಿರನ್ನು ಹೊರಹಾಕುವುದು. ಉಸಿರನ್ನು ಹೊರಹಾಕುವುದಕ್ಕೆ ನಾವು ರೇಚಕ ಅಂತ ಕರೀತಾರೆ. ನೆಕ್ಸ್ಟು ಕುಂಭಕ, ಉಸಿರನ್ನು ತಡೆ ಹಿಡಿಯುವುದು. ಕುಂಭಕ ಅಂದರೆ ಉಸಿರನ್ನು ತಡೆ ಹಿಡಿಯುವುದು. ಉಸಿರನ್ನು ತಡೆ ಹಿಡಿಯುವುದನ್ನು ಕುಂಭಕ ಅಂತ ಕರೀತಾರೆ.